ಪ್ರೀಯಂಕಾ ಜಾರಕಿಹೊಳಿ ಅವರು ಹಲವು ಗ್ರಾಮಗಳಿಗೆ ಭೇಟಿ ನೀಡಿ ಮತಯಾಚಿಸಿದರು. ಚಿಕ್ಕೋಡಿ ವಿಧಾನಸಭಾ ಕ್ಷೇತ್ರದ ಬಸಾಪುರ, ಹಗೆದಾಳ, ಶಿರೂರು ಗ್ರಾಮಗಳಿಗೆ ತೆರಳಿ ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಪ್ರೀಯಂಕಾ ಜಾರಕಿಹೊಳಿ ಅವರು ಮತಯಾಚಿಸಿದರು. ಈ ಸಂದರ್ಭದಲ್ಲಿ ನಮ್ಮ ತಂದೆಯ ಕೆಲಸ ನೋಡಿ ಹಲವು ಜನರು ಬಿಜೆಪಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು ಹಾಗೂ ಮೇ 7ರಂದು ಎಲ್ಲರೂ ತಮ್ಮ ಮತವನ್ನ ಕಾಂಗ್ರೆಸ್ ಪಕ್ಷಕ್ಕೆ ನೀಡಬೇಕು ಎಂದು ಜನರಿಗೆ ಮನವಿ ಮಾಡಿಕೊಂಡರು. ಶಿಕ್ಷಣ, ಉದ್ಯೋಗ, ಆರ್ಥಿಕ ಸಬಲತೆ, ಸಾಮಾಜಿಕ ನ್ಯಾಯದ ಪರಿಕಲ್ಪನೆಗೆ ಸದಾ ಬೆಂಬಲ ನೀಡುವ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ನಿಮ್ಮನ್ನು ಅಮಲುಗಳಿಂದ ತುಂಬಿ ಶಿಕ್ಷಣ ಮತ್ತು ಉದ್ಯೋಗ ವಂಚಿತ ಮಾಡುತ್ತಿರುವ ಬಿಜೆಪಿಯ ಷಡ್ಯಂತ್ರಕ್ಕೆ ಬಲಿಯಾಗದೆ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಊರಿನ ಗುರು ಹಿರಿಯರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರ Prashant Potadar, S1 TV news Kannada, Hukkeri.
ಗ್ರಾಮದಲ್ಲಿ ತಂದೆಯವ್ರ ಕ್ಷೇತ್ರ ಯಮಕನಮರಡಿಯಲ್ಲಿ ಬರುತ್ತೆ ಇದು ಗ್ರಾಮ. ಇವತ್ತು ನಾವು ಮತಯಾಚನೆ ಹಿನ್ನೆಲೆಗೆ ಬಂದಿದ್ದೀವಿ ಹಾಗೂ ಸಾಕಷ್ಟು ಇವತ್ತು ರೆಸ್ಪಾನ್ಸ್ ಎಲ್ಲ ಕಡೆ ಚೆನ್ನಾಗಿ ಬರ್ತಾ ಇದೆ ಕಾಂಗ್ರೆಸ್ ಪರವಾಗಿ. ಹಾಗೂ ನಾವು ತಂದೆಯವರ ಮಾಡಿದ ಅಭಿವೃದ್ಧಿ ಕಾರ್ಯಗಳಾಯಿತು, ಅವರು ಲೋಕೋಪಯೋಗಿ ಡಿಪಾರ್ಟ್ಮೆಂಟ್ಗಳಿಂದ ಸಾಕಷ್ಟು ಅನುದಾನಗಳನ್ನು ತಂದು ಡೆವಲಪ್ಮೆಂಟ್ ಮಾಡ್ತಾ ಬಂದಿದ್ದಾರೆ. ಹಾಗೂ ನಮಗೂ ಕೂಡ ಇವತ್ತೇನು ಅವಕಾಶ ಸಿಕ್ಕಿದೆ, ಅದ್ರ ಮೇಲೆ ನಮ್ಮೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡುವಂತೆ ಇವತ್ತು ನಾವು ಮತಯಾಚನೆ ಮಾಡ್ತಾ ಬಂದಿದ್ದೀವಿ.
ಸರ್ ಹೇಳ್ತಾರೆ, ನಾವು ಯಾವುದೇ ಮುಹೂರ್ತ ನೋಡಂಗಿಲ್ಲ, ನಾವು ನಾಮಿನೇಷನ್ ಮಾಡ್ತೀವಿ. ಅದ್ರ ಬಗ್ಗೆ ನಿಮ್ಮ
ಹೌದ್ರಿ, ಅವ್ರು ಯಾವತ್ತೂ ನೀವು ನೋಡ್ತಾ ಬಂದಿದ್ರಿ, ಹೋದ ಸಲ ಎಲೆಕ್ಷನಲ್ಲಿ ಆಯಿತು, ಬೈ ಎಲೆಕ್ಷನಲ್ಲಿ ಆಯಿತು, ರಾಹುಲ್ ಕಾಲದಲ್ಲಿ ಮಾಡಿದ್ರು. ಸೊ ಅವ್ರು ಏನು ಅವ್ರ ಮಾತು ಕೊಡ್ತಾರೆ ಅದನ್ನೇ ಮಾಡ್ತಾರೆ ಅವರು. ಸೊ ಅವ್ರ ಮಾತು ಏನು ಮಾಡೋದು ಯಾರು ಮಾಡಲ್ಲ. ಸೊ ನೋಡೋಣ, ಇನ್ನೂ ಡಿಸೈಡ್ ಆಗಿಲ್ಲ ಡೇಟ್, ಅವ್ರು ಯಾವಾಗ ಅಂತಾರೆ ಅವಾಗ.
ಈಗ ಕನಿಷ್ಠ ಕೇವಲ ನಾಲ್ಕೈದು ಜನರು ಮಾತ್ರ ನಾವು ನಾಮಿನೇಷನ್ ಮಾಡ್ತೀವಿ ಅನ್ನೋ ಅಭಿಪ್ರಾಯ ಕೂಡ ಕೊಟ್ಟಿದ್ದಾರೆ.
ಹೌದು,
ಅದ್ರ ಬಗ್ಗೆ ಏನು?
ಅವ್ರು ಡಿಸೈಡ್ ಮಾಡಿದ್ದಾರೆ. ಈಗ ನೋಡೋಣ, ಎಲ್ಲ ಲೋಕಲ್ ಲೀಡರ್ಸ್ MLAಗಳು ಬರ್ತಾರೆ, ಮತ್ತೆ ಎಲ್ಲ ಅವರು ಕೂಡ ಒಂದು ನಾಲ್ಕೈದು, ಒಂದು 10 ಜನ ಆಗ್ಬೋದು ಅನ್ಸುತ್ತೆ ಅವರೇ ಎಲ್ಲ ಲೋಕಲ್ ಲೀಡರ್ಸ್ಗಳು MLAಗಳು ಮತ್ತೆ ಮಿನಿಸ್ಟರ್.
ನಿಮ್ಮ ಮ್ಯಾನಿಫೆಸ್ಟೋನ ಹೇಗೆ ನೀವು ಜನರಿಗೆ ಕನ್ವಿನ್ಸ್ ಮಾಡ್ತಾ ಇದ್ದೀರಿ, ಪ್ರಣಾಳಿಕೆ ಜನರಿಗೆ?
ಅದೇ ನಾವು ಪ್ರತಿ ಮನೆ ಮನೆಗೆ ತಲುಪಿಸ್ಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಈಗ ಪ್ರತಿ ಗ್ರಾಮಗಳಿಗೆ ಹೋಗಿ ಎಲ್ಲ ಈ ಪದೇ ಪದೇ ನಾವು ಅದನ್ನೇ ಪಂಚ ಗ್ಯಾರಂಟಿ, ಪಂಚ ನ್ಯಾಯಗಳನ್ನ ಹೇಳ್ತಾ ಇದ್ದೀವಿ.
ಹಾಂ, ಅದನ್ನ ಕೇಳ್ತಾ ಇದ್ದೀವಿ. ಈಗ ನೀವು ಕೇವಲ ಇಲ್ಲಿ ಕರ್ನಾಟಕ ಸರ್ಕಾರ ಮಾಡಿರುವಂಥ ಪಂಚ ಗ್ಯಾರಂಟಿಗಳ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀರಿ. ನೀವು ಕೇಂದ್ರಕ್ಕೆ ಬಂದರೆ ಏನು ಮಾಡ್ತೀರಾ ಅದ್ರ ಬಗ್ಗೆ ಫೋಕಸ್ ಮಾಡ್ತಾ ಇಲ್ಲ. ಪಂಚ ಗ್ಯಾರಂಟಿಗಳ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀರಿ. ಕೇಂದ್ರದ ನಿಮ್ಮ ಪ್ರಣಾಳಿಕೆಯಲ್ಲಿ ಯಾವ ಅಂಶಗಳಿದಾವೆ, ಅವು ನೀವು ಜನರಿಗೆ ಯಾಕೆ ಹೆಚ್ಚು ಹೇಳ್ತಾ ಇಲ್ಲ?
ಹೇಳ್ತಾ ಇದ್ದೀವಿ ರೀ. ಅದೇ ಮಹಿಳೆಯರಿಗೆ ನ್ಯಾಯ, ರೈತರಿಗೆ ನ್ಯಾಯ, ಸಾಲ ಮನ್ನಾ ಮಾಡ್ತೀನಂತ ಭರವಸೆ ಕೊಟ್ಟಿದ್ದಾರೆ. ಮತ್ತು ಆಶಾ ಕಾರ್ಯಕರ್ತರಿಗೆ ಅವ್ರಿಗೂ ಕೂಡ ವೇತನ ದುಪ್ಪಟ್ಟು ಮಾಡ್ತೀನಂತ ಹೇಳ್ತಾ ಇದ್ದಾರೆ. ಮತ್ತು ಯುವಕರಿಗೂ ಕೂಡ ಅಪ್ರೆಂಟೈಸ್ 1 ಲಕ್ಷ ಅದನ್ನು ಕೊಟ್ಟಿದ್ದಾರೆ. ಮತ್ತು ಪಾಲುದಾರಿಕೆ ನ್ಯಾಯ ಮತ್ತು ಇನ್ನು ಶ್ರಮಿಕರಿಗೂ ಅವ್ರಿಗೂ ಕೂಡ ಭಾಳ ಅನುಕೂಲದಾಯಕ ಯೋಜನೆಗಳನ್ನು ತರ್ತಾರೆ.
ಸದ್ಯದಲ್ಲಿ ಯಾವ ರೀತಿಯಾಗಿ ಪ್ರತಿಕ್ರಿಯೆ ಎಲ್ಲ ಕಡೆಯಿಂದ ಬರ್ತಾ ಇದೆ?
ಎಲ್ಲ ವಾತಾವರಣ
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.